Shake it Pushpavati. Shake it Pushpavati.
ಈಗ ಏನ್ ಮಾಡ್ದೆ ನೀನು?
ಡ್ಯಾನ್ಸು.
ಏಯ್ ಇನ್ನೊಂದ್ಸತಿ, ಏ ತಾಯಿ ಇನ್ನೊಂದ್ಸತಿ ಹಾಕು, ಸಾಂಗ್ ಹಾಕು. ಏ ಮಾಡುವ.
Shake it Pushpavati.
ಏ ಆಫ್ ಮಾಡು, ಆಫ್ ಮಾಡು, Of ಮಾಡು.
Pushpavati.
ಆ ಸ್ಟೆಪ್ ಹಿಂಗಲ್ವ ಇರೋದು? ಹಾ, ನೀನೇನ್ ಮಾಡ್ತಾ ಇದೀಯ?
ಇದು ನನ್ನ ಸ್ಟೆಪ್ಪು.
ಇಡೀ ಸ್ಟೆಪ್ನೇ ಹಾಳು ಮಾಡ್ತು, ಮುಚ್ಕೊಂಡು ನಿಂತ್ಕೊ ಸುಮ್ನೆ.
ಮಾವ ಹೊಡಿಬೇಡ.
ಯಾಕೆ? ಯಾಕೆ? ಇನ್ನೇನ್ ನೀನು ಹೋಗ್ತಾ ಇರೋದು ಅವ್ನ ಜೊತೆಗಷ್ಟೇ. ಏ ಏನ್ ಸಖತ್ತಾಗಿದ್ದಾಳ್ರಿ, ಚೆನ್ನಾಗಿದ್ದಾಳೆ. ಹೀರೋಯಿನ್ ಮಾಡ್ಬೋದು ತಾನೆ? ಏಯ್ ಸೂಪರ್, ಮಾಡ್ಬೋದು ಮಾಡ್ಬೋದು. ಏಯ್ ನಮಸ್ಕಾರ.
ಅಯ್ಯಯ್ಯೋ ಮಾವ, ಅವಳು ಸಂಸಾರ ಮಾಡ್ತಾಳಂತೆ.
ಏನು? ಏಯ್ ಏಯ್ ನನ್ ಜೊತೆಗೆ ಯಾಕಮ್ಮ ಸಂಸಾರ ಮಾಡ್ತೀಯಾ? ನಮಸ್ಕಾರ.
ಅಯ್ಯೋ ಮಾವ, ಅವಳು ನಿನ್ನ ಇಲ್ಲಿ ಶವ ಸಂಸ್ಕಾರ ಮಾಡ್ತಾಳಂತೆ.
ಏನು? ಏಯ್ ಏಯ್ ನನ್ ಶವ ಸಂಸ್ಕಾರ ಯಾಕೆ ಮಾಡ್ತೀಯಾ? ಮತ್ತೆ
ತಂತಾನ.
ನಮಸ್ಕಾರ. ಅಯ್ಯೋ ಚಂದ್ನೊಳ್ಳಿ ಹೆಣ್ಗೆ ದೇವರು ಅನ್ನ ಕೊಂಡ್ಕೊಂಡು ನಾಲ್ಗೆ ತಿನ್ಕೊಂಡ್ಬಿಟ್ಟು ಥೂ, ನಾನೇ ಹಿಂಗ್ ಮಾತಾಡ್ತಾ ಇದ್ದೀನಿ. ನಮ್ ಥೂ, ಏ ಥೂ ಅಮ್ಮ, ನಿಂಗ್ ನಾಲ್ಗೆ ಮರಂಗಿಲ್ಲ.
ತಡತ್ತ.
ಅಯ್ಯ ಮತ್ ಸರಿಯಾಗಿ ಮಾತಾಡಕ್ ಬರಲ್ಲ. ಅಯ್ಯೋ ನಿನ್ ಹೀರೋಯಿನ್ ಮಾಮೂಲ್ ಹೀರೋ ತೀರ್ಕೊಂಬಿಟ್ನ. ಏನ್ ಮಾಡ್ತೀಯಮ್ಮ?
ತಿದ್ದೆ ಅಂತ ಹೇಳಿದ್ರು ತಡಿತೀನಿ.
ನೀನೇ ಒಳ್ಳೆ ತಡಿಯಕ್ಕೆ, ನೀನೇ ಒಳ್ಳೆ ತಡಿಯಕ್ಕೆ.
ತಿದ್ದೆ ಅಂತ ಹೇಳಿದ್ರು ತಡಿತೀನಿ.
ಏನಕ್ಕ ಹೇಳ್ತಾವಳೆ?
ಇಲ್ಲಿ ನಿಂಗ್ ತೆಗ್ದು ತೆಗೆದು ತೋಡ್ತಾಳಂತೆ.
ಅಪ್ಪ ಕುಯ್ದ್ಗಿದ್ ಬಿಟ್ಟಿ ಕಣ. ಅಮ್ಮ ಏನ್ ಏನ್ ಹೇಳಿದ್ರು ಮಾಡ್ತೀಯಾ?
ಆ
ನಿನಗೇನ್ ಗೊತ್ತು ಅದನ್ ಮಾಡು. ಅಯ್ಯೋ ಹಾ ಆ
ಆ ತುಳಸಿ ತತ್ತೆ ತೂಜೆ, ತುಳಸಿ ತತ್ತೆ ತೂಜೆ,
ಏನ
ಏ ತುಳಸಿ ತತ್ತೆ ತೂಜೆ.
ತುಳಸಿ ಕಟ್ಟೆ ಪೂಜೆ? ಅಕ್ಕ ಇವಳೆ ನಿಮ್ ದೊಡ್ಡವನ್ ಮಗಳ. ನನಗೆ ಅರ್ಥ ಆಯ್ತಲ್ಲ, ನಿನಗೆ ಅರ್ಥ ಆಯ್ತೈತಲ್ಲ ಅಕ್ಕ. ತುಳಸಿ ಕಟ್ಟೆ ಪೂಜೆ ಸರಿ ಮಾಡಮ್ಮ.
ಆ ಆ.
ಹಾ
ಅಯ್ಯೋ, ತುಳಸಿ ತತ್ತನಿದ್ದಿಲ್ಲ.
ಏನು? ಓ ನಿಜವಾಗ್ಲೂ ನಿಮ್ ದೊಡ್ಡವನ್ ಮಗಳೇ ಕಡೆ ಕಣ. ತುಳಸಿ ಕಟ್ಟೆ ಇಲ್ಲ ಐತೆ ಅನ್ಕೊಂಡ್ ಮಾಡು.
ಆ ಆ ತುಳಸಿ ತತ್ತೆ ದೇಲ.
ಓ ತಡ ತಡ ಅಂತಂದ್ರೆ ನಿಮ್ಮ ಅಪ್ಪನ್ ನೆಟ್ಟಿದ್ದಾನೆ ಅಲ್ಲಿ.
ತುಳಸಿ ತತ್ತೆ ಪ್ಲೀಸ್.
ಅಯ್ಯೋ ಅಯ್ಯೋ ಏನ್ ಮಾಡ್ತಿದ್ಯಾ ಅವ್ನ್ ಜೊತೆಗೆ?
ಬಂದೇ ಇರು, 10 ರೂಪಾಯಿ ಕೊಡ್ತೀನಿ ಬಾ.
ಏಯ್! ಮಾನ ಮರ್ಯಾದೆ ಇಲ್ವಾ ನಿನ್ಗೆ? ಏ, ಬೈಲೆ.
ಮಾವ ನೀನು ಹೊಡಿಬೇಡ.
ಏನು? ಯಾಂಗ? ಓ, ಇಡೀ ಊರೇ ಸೇರ್ಕತ್ ಸೇರ್ಕತ್ ಸರಿ. ಏ, ಬೈಲಿ ಕೂತ್ಕೋ ನೀನು. ಈಗ ತುಳಸಿ ಕಟ್ಟೆ.
ತುಳಸಿ ಕಟ್ಟೆ ಇಷ್ಟಾಗ್ಲ ಇಷ್ಟಾಗ್ಲ.
ಹಾ. ಏಯ್, ಇಷ್ಟಾಗು, ಇಷ್ಟ ಆದ್ರೆ ಊರ್ ಬಾಗ್ಲ ಗೊತ್ತದೆ. ಕೂತ್ಕೋ. ನೋಡಮ್ಮ, ಇದೇ ತುಳಸಿ ಕಟ್ಟೆ, ಇದೇ ತುಳಸಿ ಎಲೆಗಳು. ಪೂಜೆ ಮಾಡು.
ಹ್ಮ್.
ಹಾ.
ತನ್ನಿ ತಾಯಿ ತೂನುಂತತೆ.
ಹಾ?
ಅಯ್ಯೋ, ಅವ್ರ ತಂದೆ ತಾಯಿ ಯಾರು ಬಂದಿಲ್ಲ.
ಏಯ್, ತಂದೆ ತಾಯಿ ಅಲ್ಲ ಕಣ. ಏನಮ್ಮ ಅದು?
ತೆನ್ನಿತಾಯಿ ತೂದುಂತತಿ.
ತೆಂಗಿನಕಾಯಿ ಊದಿನ ಕಡ್ಡಿ ತಿಪ್ಟೂರಿಂದ ತತ್ತಿದ್ದೀನಿ.
ಆ. ಹ್ಮ್.
ಆ ನಿಮ್ಮ ಅಜ್ಜಿ ಹಿಡ್ಕೊ ಬತ್ತಾಳೆ ಹಿಂಗ ಹಳ ಆಡ್ಕೊಂಡು ಐತೆ ಅನ್ಕೊಂಡ್ ಮಾಡ ಮುಂಡಲೆ.
ಹ್ಮ್.
ಹಾ, ಏನು?
ತಾಡ್ ತಾಡ್ತೀನಿ. ತಾಡು.
ಯಾವ ತಾಡು?
ತಾ ತಾಡು.
ಓ, ಹಾಡು ಹೇಳ್ತೀಯ?
ಹ್ಞೂ, ದಿಟ್ಟ ತಾಡಂತಂದ.
ದಿವ್ಯಂತರ ದಿವ್ಯನಂಗಾದ್ರೂ ಮನೆ ಕಳಿಸ್ಬಿಡ್ಲಾ?
ಹ್ಮ್. ತ
ಅಯ್ಯಯ್ಯೋ, ಕೋಳಿ ಕೆರಂಗ.
ಹ್ಮ್.
ಓ ಕೋ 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 ಕೋ. ಆಡಮ್ಮ, ಬೆಳಗಾನ ಆಡು. ಹಾ, ಅಯ್ಯೋ, ಮ್ಯೂಸಿಕ್ ಅವರು ಬೇಡ.
ಆ.
ಹಾ, ಆಡು ಆಡು ಆಡು.
ತೂದಿಟಲೆಂದೇ ತೂದಲ ತಂದೆ ತರುತನ ತೋದಿ ತಾನಿಂದೆ ತೆರೆಯೋ ತಾಲಿನನು ತಾಮ ತೆರೆಯೋ ತಾಲಿಲನು.
ಆ ಏಯ್, ಅಯ್ಯಪ್ಪ,
ಮಾವ, ಇವಳು ನಂಗೆ ತೆರೆಯೋ ತೆರೆಯೋ ಅಂತಿದ್ದಾಳೆ.
ಏನು? ತೆರೆದು ಬಿಡು, ಊರವರೆಲ್ಲ ಓಡೋಗ್ಬಿಡ್ಲಿ.
ತೂದಂತತಿ ತೆಲ್ಸಿಕ್ಲಿ ತೂದಂತತಿ ಎಲ್ ತಿಕ್ಲಿ.
ಏನು ಬಂದು ಇಲ್ಲಿ ಸಿಕ್ಸಿಲ್ಲಿ. ಏಯ್, ಅಲ್ಲೆಲ್ಲಾರ ಸಿಕ್ಸಲ್ಲಿ.
ಮಾವ, ಇವಳು ನನ್ ಪೂಜೆ ಮಾಡ್ತಿದ್ದಾಳಲ್ಲ, ನಾನೇನ್ ದೊಡ್ಡೋಳಾಗಿದ್ದೀನ?
ಹಾ ಹಾ, ಎದ್ದಳ ಮ್ಯಾಕೆ ಹೋಗ ಕಡೆ.
ಮಾವ ಹೊಡಿಬೇಡ.
ಏನು? ಯಾ ಏನ್ ರೆಡಿ ಮಾಡ್ಕೊಂಡೆ ಬಿಟ್ಟಿ ಎಲ್ಲಾರನು. ನಿಂತ್ಕೊಂಡ್ಬಿಟ್ಟೆ ಮತ್ತಿಗೆ ಮಾ.
ಹೀರೋಯಿನ್ ನಾನು ಟಾಡಿಸನ್
ಆ ಅಯ್ಯೋ, ಏ ಹ್ಞೂ ನಮ್ಮಣ್ಣೆ, ನಿನ್ ಏನಾರ ಹೀರೋಯಿನ್ ಮಾಮೂಲ್ನೇ. ಆಯ್ತು, ಈ ನಿನ್ನೇನಾದ್ರೂ ಹೀರೋಯಿನ್ ಮಾಡ್ಬೇಕು ಅಂದ್ರೆ ನಿನ್ನ ನಾಲ್ಗೆನ ಸೀಳ್ಸಿ ಒಂಚೂರು ಇಂಗ್ಲೀಷ್ ಕಲ್ತ್ಕೊ ಬರ್ಬೇಕು.
ಇಂಗ್ಲೀಷ್ ಹಾ ತಿಳ್ಸಿ ತಗೊಂಡ್ ಬರ್ತೀನಿ.
ಹಾ ಹಾ, ಹೋಗು ಹೋಗು.
ಹೀರೋಯಿನ್ ತಂತೀನಾ?
ಹಾ, ನೀನ್ ಹೀರೋಯಿನ್ ಕಣ, ಹೋಗು.
ಸರಿ.
ಓಯ್ ತಿಲೈ ತಿಳಿ ತಾತ.
ಹ್ಮ್. ತೇನು
ಅಯ್ಯೋ, ಬಾ ಅಂದ್ರೆ ಬರ್ತಿಲ್ಲ, ನಾಚಿಕೆ ಬರಲ್ಲ, ಹೋಗು. ಏನು ಜಾ ಬೇ ಜಾ.
ತೂತಾ.
ಇವಳು ಮುಖ ನೋಡ್ರಿ ಹೆಂಗೋಳೆ
ಸೇಮ್ ಹಂಗೆ ಅವಳೆ. ಅನನ್ನ ಪಾತಿಯ ಅಪತಿ
ಅವಳು, ಥೈಲ್ಯಾಂಡ್ ಅವಳ ತರ ಇದ್ದಾಳೇನು? ನನಗೆ ಯಾಕೋ ಆ ಪೇಟ ತಗೊಂಡು ಮುಖಕ್ಕೆ ಗುದ್ದಂಗ ಅವಳು. ಹೋಗ್ಲಿ ಬಿಡು. ಲೇ, ಅವಳೇನೋ ತೊತ ತೊತ ಅಂತ ಹೇಳ್ಕಣ, ನಿನಗೇನು ಬರ್ತದೆ ಹೇಳು ಬೇರೆ?
ಮಿರಿಮಿಕ್ರಿ.
ಹಾ, ಏನ?